ಶಿವಪಾರ್ವತಿಯರ ಪೂಜೆಯನ್ನು ಎಷ್ಟು ಚೆನ್ನಾಗಿ ನಾವು ಮಾಡುತ್ತೇವೆ ಅಷ್ಟು ನಮ್ಮ ದಾಂಪತ್ಯದ ಜೀವನ ಚೆನ್ನಾಗಿ ಇರುತ್ತೆ ಅಂತದ ಶಾಸ್ತ್ರ. ಅದಕ್ಕೇ ಇವತ್ತಿನ ಜೀವನದಲ್ಲಿ ಇವತ್ತಿನ ಜನಕ್ಕೆ ಆ ಶಿವಪಾರ್ವತಿಯರ ಪೂಜೆ ಅತ್ಯಂತ ಅವಶ್ಯ ಅಂತ ಅನಿಸುತ್ತೆ ನನಗೆ. ನಿಷ್ಕಾರಣವಾಗಿ ಸಣ್ಣ ಪುಟ್ಟ ಕಾರಣಗಳಿಗಾಗಿ ದಾಂಪತ್ಯದಲ್ಲಿ ವಿರಸಗಳನ್ನು ಕಾಣುತ್ತೇವೆ, ಬೇರೆ ಬೇರೆ ಆಗುವುದನ್ನು ಕಾಣುತ್ತೇವೆ. ಎಂದೂ ಕೂಡ ಹಾಗಾಗಬಾರದು. ಆ ಶಿವಪಾರ್ವತಿಯರ ಆರಾಧನೆ ಮನಸ್ಸು ಒಗ್ಗೂಡಿಸುವಂತಹದ್ದು, ಒಟ್ಟೊಟ್ಟಿಗೆ ಜೀವನವನ್ನು ಮಾಡುವಂತಹ ಸೌಭಾಗ್ಯವನ್ನು ಶಿವಪಾರ್ವತಿಯರು ಕೊಡ್ತಾರೆ. ಬಹುಶಃ ಅದಕ್ಕೇ ಶಾಸ್ತ್ರಕಾರರು ವಿವಾಹದಲ್ಲಿ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ವಿವಾಹ ನಡೆದಾಗ ಅಲ್ಲಿ ಮೊದಲಿಗೇನೆ ಗೌರಿ ಪೂಜೆ ಅಂತ ಮಾಡಿಸ್ತಾರೆ. ಆ ಹೆಣ್ಣು ಮಗಳಿಂದ, ಕನ್ಯೆಯಿಂದ ಗೌರಿ ಪೂಜೆಯನ್ನು ಮಾಡಿಸ್ತಾರೆ. ಅವತ್ತು ಗೌರಿ ಪೂಜೆ ಆರಂಭವಾದರೆ ಇಡೀ ಜೀವನ ಗೌರಿ ಪೂಜೆ ಮಾಡಬೇಕು. ಪ್ರತಿನಿತ್ಯವೂ ಗೌರಿ ಪೂಜೆ, ಪಾರ್ವತಿ ಪೂಜೆಯನ್ನು, ಶಿವನ ಪೂಜೆಯನ್ನು, ಶಿವಪಾರ್ವತಿಯರ ಪೂಜೆಯನ್ನು ಮಾಡಲಿಕ್ಕೆ ಬೇಕು. ಅದಕ್ಕೂ ಮೊದಲು ಹೇಳಿಲ್ಲ ಅಂತಲ್ಲ, ಆದರೆ ಅಲ್ಲಿಂದ ಮುಂದೆ ಒಟ್ಟೊಟ್ಟಿಗೆ ಜೀವನವನ್ನು ಮಾಡುವುದೇ ಇದೆ. ಹಾಗಾಗಿ ಶಿವಪಾರ್ವತಿಯರ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತದೆ. ಈ ರೀತಿ ಪಾರ್ವತೀ ದೇವಿ ಅನೇಕ ರೂಪಗಳನ್ನು ಸ್ವೀಕಾರವನ್ನು ಮಾಡಿದ್ದಾರೆ ಅಂತ ಹೇಳಿಕೊಟ್ಟು, ಕೈಶಾ ಭಗವತಿ ದೇವಿ ಶಂಕರಾರ್ಧ ಶರೀರಿಣಿ ಶಿವಾ ಸತಿ ಹೈಮವತಿ ಯಥಾವತ್ ಬ್ರೂಹಿ ಪೃಚ್ಛತಾಂ. ಪುನಃ ಋಷಿಗಳು ಪ್ರಾರ್ಥನೆಯನ್ನು ಮಾಡಿದ್ದಾರೆ ಕೂರ್ಮರೂಪಿಯಾದ ಪರಮಾತ್ಮನನ್ನು. ಅಲ್ಲ, ಈ ಪಾರ್ವತಿಯ ಬಗ್ಗೆ ಇನ್ನೂ ನಮಗೆ ಹೇಳಬೇಕು, ಪಾರ್ವತಿಯ ಮಹಾತ್ಮ್ಯವನ್ನು ನನಗೆ ತಿಳಿಸಬೇಕು ಅಂತ ಕೇಳಿಕೊಂಡಾಗ ಕೂರ್ಮರೂಪಿಯಾದಂತಹ ದೇವರು ಪಾರ್ವತಿಯ ಮಹಿಮೆಯನ್ನು ಜಗತ್ತಿಗೆ ತಿಳಿಸುವ ಪರಮಾನುಗ್ರಹವನ್ನು ಮಾಡಿದ್ದಾನೆ. ಈ ಹಿಂದೆ ಈ ಪಾರ್ವತೀ ದೇವಿಯ ಮಹಿಮೆಯನ್ನು ಪಿತಾಮಹೇನ ಉಕ್ತಂ ಅಂತಾರೆ. ಬ್ರಹ್ಮದೇವರು ಹೇಳಿದ್ದಾರಂತೆ. ಪಾರ್ವತಿಯ ಮಾವ ಬ್ರಹ್ಮದೇವರು. ಆ ಬ್ರಹ್ಮದೇವರು ಪಾರ್ವತಿಯ ಮಹಾತ್ಮ್ಯವನ್ನು ಮೇರು ಪರ್ವತದಲ್ಲಿ ಏಕಾಂತದಲ್ಲಿ ಅನೇಕ ಸಜ್ಜನರನ್ನು, ಋಷಿಮುನಿಗಳನ್ನು ಕೂಡಿಸಿ ಪಾರ್ವತಿಯ ಮಹಾತ್ಮ್ಯವನ್ನು ಹೇಳಿದ್ದಾರೆ ಅಂತಾರೆ. ಇದನ್ನು ಎಲ್ಲರಿಗೂ ಹೇಳಲಿಕ್ಕೆ ಹೋಗಬೇಡಿ ಅಂತಾರೆ. ನೀವು ಯಾರಿಗೆ ಹೇಳಲಿಕ್ಕೆ ಹೋಗಬೇಡಿ ಅಂತ ಹೇಳುವುದಾದರೂ ಸಜ್ಜನರ ಮುಂದೆ ಹೇಳಿ, ದುಷ್ಟರ ಮುಂದೆ ಹೇಳಬೇಡಿ ಅಂತ ಅರ್ಥ. ಅದಕ್ಕೆ ಎಲ್ಲರ ಮುಂದೆ ಹೇಳಬೇಡಿ ಅಂತಂದರೆ ಯೋಗ್ಯರಾದ ಜೀವರಿಗೆ ಪ್ರಮೇಯಗಳು ಮುಟ್ಟಬೇಕು, ಅಯೋಗ್ಯರಿಂದ ಪ್ರಮೇಯಗಳು ಗೋಪನೀಯ, ರಕ್ಷಣೀಯವಾದದ್ದು ಅಂತ ಹೇಳ್ತಾರೆ.
ಏಕಾ ಮಹೇಶ್ವರಿ ಶಕ್ತಿ ಅನೇಕೋಪಾಧಿ ಯೋಗತಃ ಪರಾವರೇಣ ರೂಪೇಣ ಕ್ರೀಡತೆ ತಸ್ಯ ಸನ್ನಿಧೌ. ಕೂರ್ಮರೂಪಿಯಾದ ದೇವರು ಹೇಳ್ತಾನೆ, ಅಥವಾ ಅಲ್ಲಿ ಬ್ರಹ್ಮದೇವರು ಮೇರು ಪರ್ವತದಲ್ಲಿ ಅಲ್ಲಿ ಸೇರಿದಂತಹ ಜನರಿಗಾಗಿ, ಸಜ್ಜನರಿಗಾಗಿ ಹೇಳ್ತಾರೆ, ಒಬ್ಬಳು ಆ ಮಹೇಶ್ವರಿ ಅಂತೇನಿದ್ದಾಳೆ, ಆಕೆ ಅನೇಕ ರೂಪಗಳನ್ನು ಸ್ವೀಕಾರ ಮಾಡಿದ್ದಾಳೆ. ನಾಲ್ಕು ಪ್ರಧಾನವಾದ ರೂಪಗಳು ಪಾರ್ವತೀ ದೇವಿಗೆ ಇವೆ ಅಂತ. ಅಧಿಷ್ಠಾನ ವಶಾತ್, ಅಧಿಷ್ಠಾನ ವಶಾತ್ ಅಂತಾರೆ. ಅಧಿಷ್ಠಾನ ಅಂತಂದರೆ ಅವಳು ಇರುವ ಸ್ಥಾನಗಳ ಬೇರೆ ಬೇರೆ ಸ್ಥಾನಗಳಲ್ಲಿ ಇರುವ ಕಾರಣ ಆಕೆಗೆ ಬೇರೆ ಬೇರೆ ಹೆಸರುಗಳು ಬಂದಿವೆ ಅಂತ. ಒಂದು ಶಾಂತಿ, ವಿದ್ಯಾ, ಪ್ರತಿಷ್ಠಾ, ನಿವೃತ್ತಿ ಅಂತ. ಶಾಂತಿ, ವಿದ್ಯಾ, ಪ್ರತಿಷ್ಠಾ, ನಿವೃತ್ತಿ ಅಂತ ಹೀಗೆ ನಾಲ್ಕು ಬೇರೆ ಬೇರೆ ರೂಪಗಳಿಂದ ಪಾರ್ವತೀ ದೇವಿ ಇದ್ದಾರೆ. ಆಕೆ ಶಕ್ತಿ ದೇವತೆಯು ಕೂಡ ಹೌದು ಅಂತ. ಶಕ್ತಿ ದೇವತೆ ಅಂತನ್ನುವುದಾಗಿ ಪಾರ್ವತಿಯನ್ನು ಆರಾಧಿಸುವುದು ಕೂಡ ಇದೆ. ಲಬ್ಧ್ವಾಚ ಪುತ್ರೀಂ ಶರ್ವಾಣಿಂ ತಪಸ್ತಪ್ತ್ವಾ ಸುದುಶ್ಚರಂ ಸಭಾರ್ಯ ಶರಣಂ ಯಾತಃ ಪಾರ್ವತೀಂ ಪರಮೇಶ್ವರೀಂ. ಮುಂದೆ ಈಕೆ ದಕ್ಷನ ಮಗಳಾಗಿ ಹುಟ್ಟಿ ಬಂದದ್ದು ಇದೆ ಪಾರ್ವತೀ ದೇವಿ. ಆ ದಕ್ಷನ ಮಗಳಾಗಿ ಹುಟ್ಟಿ ಬಂದಾಗ ನಡೆದ ಕಥೆಯನ್ನ ಮುಂದೆ ಹೇಳ್ತಾರೆ, ಸ್ವಲ್ಪ ಹೊತ್ತಾದ ಮೇಲೆ ಹೇಳ್ತಾರೆ, ಕೆಲವು ಅಧ್ಯಾಯಗಳ ಕಳೆದ ಮೇಲೆ ಹೇಳಿದ್ದಾರೆ. ಅದಕ್ಕೂ ಮೊದಲು ಪಾರ್ವತಿ ರೂಪದಲ್ಲಿ ಇದ್ದಾಗ ನಡೆದಂಥ ಕೆಲವು ವಿಚಾರಗಳನ್ನು ಇಲ್ಲಿ ಹೇಳುತ್ತಾರೆ. ಪಾರ್ವತಿ ಮಗಳಾಗಿ ಈಕೆ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಈಕೆ ಹುಟ್ಟಿದಂತಹ ಸಂದರ್ಭದಲ್ಲಿ ಮಗಳನ್ನ ನೋಡಿ ಮೇನಾದೇವಿಗೆ ಆಶ್ಚರ್ಯ ಆಯಿತಂತೆ. ಕೆಲವೊಮ್ಮೆ ಮಕ್ಕಳ ಬುದ್ಧಿವಂತಿಕೆ, ಮಕ್ಕಳ ಪ್ರತಿಭೆ ನೋಡಿ ಅನಿಸ್ತಿರ್ತದೆ, ನನ್ನಂಥ ದೊಡ್ಡವನಿಗೆ ಇಂಥ ಬುದ್ಧಿವಂತ ಹೇಗೆ ಹುಟ್ಟಿದ ಅಂತ, ಎಂತಹ ಬುದ್ಧಿವಂತ ಇವನು ಅಂತ. ಹಾಗೆ ಪರ್ವತರಾಜನಿಗೆ ಅನಿಸಿತು, ಎಂತಹ ತೇಜೋ ರೂಪಳು ಇವಳು ತನ್ನ ಮಗಳು ಅಂತ. ಶ್ರೇಷ್ಠವಾದ ತಪಸ್ಸನ್ನು ಮಾಡಿ ಪಡೆದಂತಹ ಮಗಳು ಯಾಕೆ ಮೇನಾದೇವಿ ಅಂತಾಳೆ, ಪಶ್ಯ ಬಾಲಾಮಿಮಾಂ ರಾಜನ್ ತನ್ನ ಗಂಡನಿಗೆ ಅಂತಾಳೆ, ನೋಡು ಮಗಳನ್ನ ಎಂತಹ ತೇಜಸ್ವಿ ಇದ್ದಾಳೆ. ಹಿತಾಯ ಸರ್ವಭೂತಾನಂ ಜಾತಾಚ ತಪಸ ಆವಯೋಹೋ, ಜಗತ್ತಿನ ಹಿತಕ್ಕಾಗಿ ಈ ಪಾರ್ವತಿ ನನ್ನ ಮಗಳಾಗಿ ಹುಟ್ಟಿ ಬಂದಿದ್ದಾಳೆ, ಈಕೆಯ ಬಗ್ಗೆ ಪರಿಚಯವನ್ನು ಕೇಳು ಅಂತ. ಇಲ್ಲಿ ಪರಿಚಯ ಕೇಳು ಅಂದರೆ ತನ್ನ ಮಗಳು ಅಂತನ್ನುವ ಪರಿಚಯ ಇದೆ, ಆದರೆ ಇನ್ನೂ ಹೆಚ್ಚಿನ ಮಹಿಮೆ ಏನು ಇವಳದ್ದು ಅಂತ ತಿಳ್ಕೊಳ್ಬೇಕಿದೆ ಅವರು.
ಇವಳು ಬರೇ ಕೇವಲ ಮಗಳಲ್ಲ, ಶ್ರೇಷ್ಠ ದೇವತೆಯೇ ಮಗಳಾಗಿ ಹುಟ್ಟಿ ಬಂದಿದ್ದಾಳೆ. ಆದ್ದರಿಂದ ಆಕೆಯ ಮಹಾತ್ಮ್ಯವನ್ನು ತಿಳಿಯಬೇಕು ಅನ್ನುವಂತಹ ಅಪೇಕ್ಷೆಯಿಂದ ಮೇನಾದೇವಿ ತನ್ನ ಗಂಡನ ಮೂಲಕ, ಅಂದರೆ ಹಿಮವಂತನ ಮೂಲಕ ತನ್ನ ಮಗಳನ್ನು ಪಾರ್ವತಿಯನ್ನು ಮಾತಾಡಿಸ್ತಾರೆ. ಕಾತ್ವಂ ದೇವಿ, ಯಾರಮ್ಮ ನೀನು, ಯಾವ ದೇವತೆಯ ಅವತಾರ ನೀನು, ವಿಶಾಲಾಕ್ಷಿ ಅಂತ ಆ ಪಾರ್ವತೀ ದೇವಿಯನ್ನು ಕೇಳಿದಾಗ, ನಿನ್ನ ಪರಿಚಯವನ್ನು ಮಾಡಿಸು ಅಂತ ಕೇಳಿದಾಗ ಅವರು ವಿಸ್ತಾರವಾಗಿ ತನ್ನ ಮಹಾತ್ಮ್ಯವನ್ನು ಹೇಳಿದ್ದಾರೆ. ಪಾರ್ವತೀ ದೇವಿ, ಮಾಂ ವಿದ್ಧಿ ಪರಮಾಂ ಶಕ್ತಿಂ, ನಾನು ಶ್ರೇಷ್ಠ ಶಕ್ತಿ ರೂಪಳು ನಾನು. ಮಹೇಶ್ವರ ಸಮಾಶ್ರಯಾಂ, ಮಹೇಶ್ವರನನ್ನು ಆಶ್ರಯಿಸಿಕೊಂಡಿರುವಂಥ ಮಹಾಶಕ್ತಿ ಸ್ವರೂಪಳು ನಾನಿದ್ದೇನೆ. ಮೋಕ್ಷಾಪೇಕ್ಷಿಗಳು ನನ್ನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡುತ್ತಾರೆ, ಮಾಡಬೇಕು ಕೂಡ. ಅಹಂ ಹಿ ಸರ್ವಭಾವಾನಾಂ ಆತ್ಮ ಸರ್ವಾತ್ಮನಾ ಶಿವ, ಎಲ್ಲರಿಗೂ ಆಶ್ರಯಳು ನಾನು. ನನ್ನ ಬಗ್ಗೆ ತಿಳಿಯಬೇಕು ಅಂತ ನಿನಗೆ ಕುತೂಹಲ ಇದ್ದರೆ ನಿನಗೆ ದಿವ್ಯ ಚಕ್ಷುಷನ್ನು ಕೊಡ್ತೇನೆ ಎಂದರಂತೆ ಪಾರ್ವತಿ. ಈ ಕೃಷ್ಣ ಅರ್ಜುನನಿಗೆ ಕೊಟ್ಟ ಗೀತೆಯಲ್ಲಿ ಕೇಳ್ತೇವಲ್ಲ, ದಿವ್ಯಂ ದದಾಮಿತೆ ಚಕ್ಷುಹು ಅಂತ. ಹಾಗೆ ಇಲ್ಲಿ ದಿವ್ಯ ದೃಷ್ಟಿಯನ್ನು ಪಾರ್ವತೀ ದೇವಿ ತನ್ನ ತಂದೆಗೆ ತಾಯಿಗೆ ಕೊಡ್ತಾ ಇದ್ದಾರೆ. ಯಥಾವದುಕ್ತ್ವ ವಿಜ್ಞಾನಂ ದತ್ವ ಹಿಮವತೆ ಸ್ವಯಂ, ಹಿಮವಂತನಿಗೆ ಕೊಟ್ಟಾಗ ಹಿಮವಂತ ಆ ಪಾರ್ವತಿಯ ರೂಪವನ್ನು ನೋಡ್ತಾನೆ. ಕೋಟಿ ಸೂರ್ಯ ಪ್ರತೀಕಾಶಂ, ಕೋಟಿ ಸೂರ್ಯರ ತೇಜಸ್ಸು ಅಲ್ಲಿ ಕಂಡು ಬರ್ತಾ ಇದೆ. ತೇಜೋ ಬಿಂಬ ಅದು. ಒಬ್ಬ ಸೂರ್ಯನನ್ನೇ ನೋಡ್ಲಿಕ್ಕಾಗೋದಿಲ್ಲ, ಈ ದೀಪವನ್ನೇ ಕಣ್ಣಿಟ್ಟು ನೋಡ್ಲಿಕ್ಕಾಗೋದಿಲ್ಲ, ಇನ್ನು ಸೂರ್ಯನನ್ನೇ ನೋಡುತ್ತೇವೆ, ಕೋಟಿ ಸೂರ್ಯನನ್ನೇ ನೋಡ್ತೇವೆ, ಅಸಾಧ್ಯವಾದ ಮಾತು. ಆ ದಿವ್ಯವಾದಂತಹ ಪಾರ್ವತಿಯ ರೂಪವನ್ನು ನೋಡಿ ಇದೇ ಸಂದರ್ಭದಲ್ಲಿ ಹಿಮವಂತ ಪಾರ್ವತೀ ದೇವಿಯನ್ನ ನಾಮ್ನಾಂ ಅಷ್ಟಸಹಸ್ರೇಣ ತುಷ್ಟಾವ ಪರಮೇಶ್ವರೀಂ, 1008 ನಾಮಗಳಿಂದ ಪಾರ್ವತೀ ದೇವಿಯನ್ನು ಸ್ತೋತ್ರ ಮಾಡಿದ್ದಾನೆ ಅಂತಾರೆ. ಯಾವ ರೀತಿ ಬೇರೆ ಬೇರೆ ದೇವತೆಗಳಿಗೂ ಕೂಡ 108 ನಾಮಾವಳಿ, 1008 ನಾಮಾವಳಿಗಳನ್ನು ನಾವು ಕಾಣ್ತೇವೆ, ಸಹಸ್ರನಾಮಗಳನ್ನು ಕಾಣ್ತೇವೆ. ಹಾಗೆ ಇಲ್ಲಿ 1008 ನಾಮಗಳನ್ನು ಪಾರ್ವತೀ ದೇವಿಯದ್ದನ್ನು ಕಂಡುಕೊಂಡ ಉಚ್ಚಾರಣೆ ಮಾಡುತ್ತಾನೆ, ಸ್ತೋತ್ರವನ್ನು ಮಾಡುತ್ತಾನೆ ಹಿಮವಂತ. ಶಿವ ಉಮಾ ಪರಮಾಶಕ್ತಿ ಅನಂತ ನಿಷ್ಕಲ ಅಮಲ ಶಾಂತ ಮಾಹೇಶ್ವರಿ ನಿತ್ಯ ಶಾಶ್ವತಿ ಪರಮಾಕ್ಷರ. ಶಿವ ಅಂತ ಆಕೆಯನ್ನು ಕರೆಯುತ್ತಾರೆ. ಶಿವ ಅಂತ ಯಾಕೆ ಕರೀತಾರೆ ಅಂತಂದರೆ, ಶಿವ ಶಬ್ದಕ್ಕೆ ಮಂಗಲ ಅಂತ ಅರ್ಥ. ಶಿವ ಅಂದರೆ ಮಂಗಲ. ಮಂಗಲನಾದ ಮಹರುದ್ರನ ಶಿವನ ಪತ್ನಿ ಆದ್ದರಿಂದ ಶಿವ.
ಉಮಾ ಅಂತ ಆಕೆಯನ್ನು ಕರೆಯುತ್ತಾರೆ. ಉಮಾ ಅಂತ ಯಾಕೆ ಕರೀತಾರೆ? ಊ ಮಾ ಅಂದಿದ್ದಳಂತೆ. ಪಾರ್ವತಿ ದೇವಿಯನ್ನ ಹಿಮವಂತರಾಜನ ಮೇನಾದೇವಿಯ ಮಗಳಾಗಿ ಪಾರ್ವತೀ ದೇವಿ ಹುಟ್ಟಿದಾಗ 5-6ನೇ ವಯಸ್ಸಿಗೆ ತಪಸ್ಸು ಮಾಡಬೇಕು ಅಂತ ಹೋಗಿದ್ದಳಂತಾಕೆ. ತಾಯಿ ತಪಸ್ಸು ಮಾಡಬೇಕು ಅಂತ ಪಾರ್ವತೀ ದೇವಿ 5-6ನೇ ವಯಸ್ಸಿನಲ್ಲಿ ಹೋದಾಗ ತಾಯಿಗೆ ಮನಸ್ಸಾಗಲಿಲ್ಲ. ಈ ಸಣ್ಣ ವಯಸ್ಸಿನಲ್ಲಿ ತಪಸ್ಸು ಮಾಡುವುದು ಏನಿದೆ? ಊ ಮಾ ಅಂದಳಂತೆ. ಮಗಳೇ, ಕಠೋರವಾದ ತಪಸ್ಸು ಬೇಡಮ್ಮ ಅಂತ ತಾಯಿ ಕರೆದಳಂತೆ ಮೇನಾದೇವಿ. ಊ ಮಾ ಅಂದಳಂತೆ. ಆ ಮಾತು ಹಾಗೆ ಉಳಿಯಿತು, ಆಕೆ ಉಮಾದೇವಿ ಅಂತಾದಳು ಅಂತಾರೆ. ಹೀಗೆ ನಾನಾ ಹೆಸರುಗಳು ಆ ತಾಯಿಗೆ, ಉಮಾದೇವಿಗೆ, ಪಾರ್ವತೀ ದೇವಿಯರಿಗೆ ಉಂಟು. ಕೊನೆಗೆ ಅವನು ಸ್ತೋತ್ರವನ್ನು ಮಾಡುವಾಗ ಹಿಮವಂತ ಹೇಳ್ತಾನೆ, ಓಂ ನಮಸ್ತೆಸ್ತು ಮಹಾದೇವಿ ನಮಸ್ತೆ ಪರಮೇಶ್ವರಿ ನಮೋ ಭಗವತೀಶಾನಿ ಶಿವಾಯೈತೆ ನಮೋ ನಮಃ ಅಂತ ಎಲ್ಲ ಸ್ತೋತ್ರವನ್ನು ಮಾಡಿ 1008 ನಾಮಗಳಿಂದ ಆ ಪಾರ್ವತಿ ಸ್ತೋತ್ರವನ್ನು ನಾಮಾವಳಿಯಿಂದ ಮಾಡಿ ಮುಗಿಸ್ತಾ ಇದ್ದಾನೆ. ಆಗ ಪಾರ್ವತೀ ದೇವಿ ಹಿಮವಂತನಿಗೆ ಅನುಗ್ರಹವನ್ನು ಮಾಡುತ್ತಾರೆ. ಯದ್ಯಪಿ ಮಗಳಾಗಿ ಪ್ರಾದುರ್ಭವಿಸಿರಬಹುದು, ಹುಟ್ಟಿರಬಹುದು, ಆದರೆ ಶ್ರೇಷ್ಠ ದೇವತೆ ಆದದ್ದರಿಂದ ಜಗತ್ತಿಗೆ ಮಾತನ್ನು ಕೊಡ್ತಾರೆ. ಮಯಾ ನಾಸ್ತಿ ಸಮೋಲೋಕೆ ದೇವೋ ವಾ ದಾನವೋಪಿ ವಾ ಜಗನ್ಮಾತೈವ ಮತ್ಪುತ್ರಿ ಸಂಭೂತ ತಪಸಾಯತಃ. ಓ, ಇನ್ನು ಅವಳೇ ಹೇಳ್ತಾಳೆ, ಹಿಮವಂತನೇ ಹೇಳ್ತಾನೆ, ನನ್ನ ಭಾಗ್ಯ, ನನ್ನ ಭಾಗ್ಯ, ಜಗನ್ಮಾತೆ ಇಂದ್ರಾದಿ ದೇವತೆಗಳ ತಾಯಿಯಾಗಿರುವಂತಹ ಪಾರ್ವತಿ ನನ್ನ ಮಗಳಾಗಿ ಹುಟ್ಟಿದ್ದಾಳಲ್ಲ, ನನ್ನ ಭಾಗ್ಯ ಅಂತೆಲ್ಲ ಕೊಂಡಾಡಿದಾಗ ತಾಯಿ ಅಂದ್ಲು, ಇದನ್ನ ಹೇ ಹಿಮವಂತ ರಾಜ, ನೀನು ನನಗಾಗಿ ಏನು ನಾಮಾವಳಿಗಳಿಂದ ಸ್ತೋತ್ರ ಮಾಡಿದ್ದಿ, ಇದನ್ನು ಯಾರು ನಿತ್ಯವೂ ಪಠಣವನ್ನು ಮಾಡುತ್ತಾರೆ ಅವರನ್ನು ನಾನು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತೇನೆ, ಸಂಸಾರ ಸಾಗರದಿಂದ ಅವರನ್ನು ಉದ್ಧರಿಸ್ತೇನೆ. ಮಮೋಪದೇಶಾತ್ ಸಂಸಾರಂ ನಾಶಯಾಮಿ ತವಾನಘ, ಆ ಸಂಸಾರದ ತಾಪ ಅವರಿಗಾಗದಂತೆ ರಕ್ಷಣೆಯನ್ನು ಮಾಡ್ತೇನೆ ಅಂತ ಪಾರ್ವತೀದೇವಿ ಆ ಮಂತ್ರಕ್ಕೆ, ಆ ಸ್ತೋತ್ರಕ್ಕೆ ವರವನ್ನು ಕೊಟ್ಟಿದ್ದಾರೆ. ಇದಿಷ್ಟು ಮುಗಿದ ಮೇಲೆ ಮಹಾಫಲವತ್ತಾದಂತಹ ಸ್ತೋತ್ರ ಇದು, ಪ್ರಸಂಗ ಇದು, ಪಾರ್ವತೀ ದೇವಿಯ ಮಹಿಮೆಯನ್ನು ಹೇಳುವುದು. ಆದದ್ದರಿಂದ ಈ ಕಥೆಯನ್ನು ಪ್ರಯತ್ನಪೂರ್ವಕವಾಗಿ ಕೇಳಬೇಕು, ಈ ಸ್ತೋತ್ರವನ್ನು ಪಠಣವನ್ನು ಮಾಡಬೇಕು ಅಂತ ಹೇಳಿಕೊಂಡು ಮುಂದೆ ದಕ್ಷ ಪ್ರಜಾಪತಿಯ ಮಗಳಾಗಿ ಹುಟ್ಟಿದ ಸತೀದೇವಿ, ಪಾರ್ವತಿಯಾಗುವ ಪೂರ್ವ ಜನ್ಮದಲ್ಲೇ ಸತಿಯಾಗಿ ಹುಟ್ಟಿದ್ದು. ಆ ಸತಿ ಜನ್ಮದ ಕಥೆಯನ್ನು ಹೀಗೆ ಹೇಳುತ್ತಾರೆ. ನಾನು ಅದನ್ನು ಹೆಚ್ಚು ವಿಸ್ತಾರವನ್ನು ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇದನ್ನು ಭಾಗವತಾದಿಗಳಲ್ಲಿ ಸಾಕಷ್ಟು ಬಾರಿ ಕೇಳಿದ್ದು ಇರುತ್ತೆ. ಆದರೆ ಆ ಕಥೆಯಿಂದ ತಿಳಿಯಬೇಕಾದ ಒಂದು ಎರಡು ಅಂಶಗಳು ಏನು ಅಂತಂದರೆ, ಮಹಾತ್ಮರನ್ನ ನಿಂದನೆ ಎಂದೂ ಮಾಡಬಾರದು. ನಿಮಗೆ ಕಥೆ ಗೊತ್ತಿದೆ, ದಕ್ಷ ಪ್ರಜಾಪತಿ ಮಹರುದ್ರದೇವರನ್ನ ಮಹಾತ್ಮನಾದ, ಯದ್ಯಪಿ ನೋಡುವುದಕ್ಕೆ ಅಳಿಯನಾಗಿರಬಹುದು, ಕೊನೆ ಅಳಿಯನಾಗಿರಬಹುದು, ಅಂತಾದರೂ ಏನೋ ಕಾರಣಗಳಿಂದ, ಇನ್ನೇನೋ ನಿಮಿತ್ತಗಳಿಂದ, ಅಸೂಯಾದಿಗಳಿಂದ ಮಹಾತ್ಮರನ್ನ ನಿಂದನೆ ಮಾಡಬಾರದು. ಮಹಾತ್ಮರ ನಿಂದನೆ ಅದು ಮಹಾಪಾಪಕರವಾದದ್ದು, ಅನರ್ಥಕರವಾದದ್ದು ಅಂತ ಸ್ಪಷ್ಟವಾಗಿ ಹೇಳುತ್ತದೆ. ದಕ್ಷ ಪ್ರಜಾಪತಿ ಏನು ಸಾಮಾನ್ಯ ವ್ಯಕ್ತಿಯಲ್ಲ, ದೊಡ್ಡ ದೇವತೆ, ತತ್ವಾಭಿಮಾನಿಯಾದ ದೇವತೆ ದಕ್ಷ ಪ್ರಜಾಪತಿ. ದಕ್ಷ ಪ್ರಜಾಪತಿಯಂತಹ ದೊಡ್ಡ ದೇವತೆಯು ಕೂಡ ತನಗಿಂತ ಮೇಲಿನ ದೇವತೆಯನ್ನ, ಮಹಾತ್ಮನನ್ನ ಅನಾದರ ಮಾಡಿದ್ದಕ್ಕಾಗಿ, ಅಗೌರವ ಮಾಡಿದ್ದಕ್ಕಾಗಿ ಅನರ್ಥವನ್ನು ಅನುಭವಿಸುವುದಾದರೆ ನಮ್ಮ ನಿಮ್ಮಂತಹವರ ಸಾಮಾನ್ಯರ ಪಾಡಿ ಇನ್ನೇನು ಹೇಳೋದು. ಹಾಗಾಗಿ ಮಹಾತ್ಮರ ನಿಂದನೆಯನ್ನು ಎಂದೂ ಮಾಡುವುದಲ್ಲ ಅಂತನ್ನುವುದಾಗಿ ದಕ್ಷನ ಕಥೆಯಿಂದ ನಾವು ತಿಳಿಬೇಕಾದದ್ದು ಅಂತ ಹೇಳ್ತಾ, ಇನ್ನು ಒಂದು ಮಾತು ಮುಂದಿನ ಕಥೆಗೆ, ಮುಂದಿನ ವಿಷಯಕ್ಕೆ ಸಂಬಂಧ ಇದೆ ಅಂತನ್ನುವುದಕ್ಕಾಗಿ ಒಂದೇ ನಿಮಿಷದಲ್ಲಿ ಹೇಳಿ ಮುಗಿಸ್ತೇನೆ. ಮುಂದೆ ನಮಗೆ ಕೂರ್ಮ ಪುರಾಣವಾದದ್ದು, ಇನ್ನು ನನಗೆ ಉಳಿದದ್ದು ಇನ್ನು 4 ದಿನ ಇದೆ. 4 ದಿನದಲ್ಲಿ ಎಲ್ಲ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಬೇರೆ ಪುರಾಣಗಳಲ್ಲಿ ನಮಗೇನು ಸಿಗಲಿಕ್ಕಿಲ್ಲವೋ ಅವುಗಳನ್ನು ಮಾತ್ರ ಇಲ್ಲಿ ಹೇಳಿದ್ದನ್ನು ಎತ್ತಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ತೀರ್ಥಯಾತ್ರೆಗಳ ಬಗ್ಗೆ ಇಲ್ಲಿ ಹೇಳುತ್ತಾರೆ. ಅನೇಕ ಬೇರೆ ಬೇರೆ ಕ್ಷೇತ್ರಗಳನ್ನು ಪರಿಚಯ ಮಾಡಿಸಿದ್ದಾರೆ, ತೀರ್ಥಗಳನ್ನು ಪರಿಚಯ ಮಾಡಿಸಿದ್ದಾರೆ. ಓದ್ತಾ ಹೋದೆ ಒಂದು ಸಾರಿ ಬಹಳ ಆಶ್ಚರ್ಯ ಆಯಿತು. ಸಾವಿರಾರು ತೀರ್ಥಗಳನ್ನು ಹೇಳುತ್ತಾರೆ. ನಮಗೆ ಕೇಳಿದ್ದೇ ಇಲ್ಲ, ನೋಡಿದ್ದೇ ಇಲ್ಲ, ಅಷ್ಟು ಕ್ಷೇತ್ರಗಳ ಪರಿಚಯವನ್ನು ಇಲ್ಲಿ ತೀರ್ಥಗಳ ಪರಿಚಯವನ್ನು ಮಾಡಿಸ್ತಾರೆ. ಕ್ಷೇತ್ರಗಳಿಗೆ, ತೀರ್ಥಗಳಿಗೆ ಅಂತ ನಾವು ಹೋಗುವಾಗ ಕೆಲವು ನಿಯಮಗಳನ್ನು ನಾವು ಅನುಸರಣೆ ಮಾಡಬೇಕು. ಸಂಕಲ್ಪವನ್ನು ಮಾಡಿ ಇಂತಹ ಯಾತ್ರೆಯನ್ನು ಮಾಡ್ತೇನೆ, ಇಂತಹ ಕ್ಷೇತ್ರಕ್ಕೆ ಹೋಗ್ತೇನೆ ಇತ್ಯಾದಿ ಅನೇಕ ಅಂಶಗಳನ್ನು ನಮಗೆ ತಿಳಿಸ್ತಾರೆ. ಉದಾಹರಣೆಗೆ ನಾವು ಕಾಶಿ ಯಾತ್ರೆ ಮಾಡಬೇಕು ಅಂತ ಅಂದುಕೊಂಡಿದ್ರೆ, ಕಾಶಿ ಯಾತ್ರೆಯನ್ನು ಮಾಡ್ತೇನೆ ಅಂತ ಮನೆಯಿಂದ ಹೊರಡುವ ದಿವಸದಲ್ಲೇ ಸಂಕಲ್ಪ ಮಾಡಿ ಹೊರಡಬೇಕು.
ನಾವು ಸಂಕಲ್ಪ ಮಾಡಿ ಹೊರಡಬೇಕು. ಸಂಕಲ್ಪವನ್ನು ಮಾಡಿ ಮನೆಯಲ್ಲಿ ಅವತ್ತು ಅನ್ನದಾನವನ್ನು ಯಥಾಯೋಗ್ಯವಾಗಿ ಮಾಡಿ ಪೂಜೆಯನ್ನು ಮಾಡಿ ಕಾಶಿ ಯಾತ್ರೆಯನ್ನು ಮಾಡಬೇಕು. ಅಥವಾ ರಾಮೇಶ್ವರ ಯಾತ್ರೆ ಮಾಡ್ತೀಯ, ರಾಮೇಶ್ವರ ಯಾತ್ರೆಯನ್ನು ಮಾಡ್ತೇನೆ ಅಂತ ಸಂಕಲ್ಪವನ್ನು ಮಾಡಿ ಮಾಡಬೇಕು. ತ್ರಿಸ್ಥಳಿ ಯಾತ್ರೆಯನ್ನು ಮಾಡ್ತೀಯ, ಗಯಾ ಪ್ರಯಾಗ ಇಂತಹ ಕ್ಷೇತ್ರಗಳನ್ನು ಹೋಗಿ ನೀನು ಬರ್ತೀಯ, ಪ್ರಯಾಣವನ್ನು ಮಾಡ್ತೀಯ, ಹಾಗಾದರೆ ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪವನ್ನು ಮಾಡಿ ಹೋಗಿ ಬಾ. ಏನೇ ಯಾತ್ರೆಯನ್ನು ಮಾಡಿದರೂ ಮೊದಲು ಮನೆ ಮಿನ್ನ ಬಿಟ್ಟು ಹೊರಡುವಾಗ ಸಂಕಲ್ಪಿಸಿ ಆ ಯಾತ್ರೆಯನ್ನು ಮಾಡಬೇಕು ಅಂತಾರೆ. ಅದು ಕೇವಲ ಟೂರ್ ಅಲ್ಲ, ಪ್ಯಾಕೇಜ್ ಟೂರ್ ಅಂತ ಹೇಳಿ ಹೋಗಿ ಬರುವುದಲ್ಲ, ಪುಣ್ಯಾಪಾದಕವಾದದ್ದು, ಪುಣ್ಯ ಸಂಪಾದನೆಯನ್ನು ಮಾಡುವುದಕ್ಕಾಗಿ ಮಾಡುವಂತಹ ಯಾತ್ರೆಯದು ಅಂತನ್ನುವುದನ್ನು ನಾವು ತಿಳಿಯಬೇಕು. ಅದಕ್ಕಿನ್ನೂ ಅನೇಕ ಕೆಲವು ಅವಶ್ಯವಾಗಿ ನಾವು ಅನುಸರಣೆ ಮಾಡಬೇಕಾದ ಅಂಶಗಳಿವೆ. ಅದನ್ನು ಮತ್ತೆ ನಾವು ನಾಳಿನ ದಿವಸದಲ್ಲಿ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಚಿಂತನೆಯನ್ನು ಹರಿವಾಯು ಗುರುಗಳ ಪಾದಾರವಿಂದದಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.